ನಮ್ಮಲ್ಲಿರೋಂಥ ಹಮ್ಮು ಎಲ್ಲ ಹೋಗಿ, ನಾನು ಅನ್ನೋ ಅಹಂಕಾರ ಎಲ್ಲ ಹೋಗಿ ಒಳ್ಳೆ ಜ್ಞಾನಿಗಳಾಗಿ ಒಳ್ಳೆ ಭಕ್ತರಾಗಿ ನಾವು ಮುಂದೆ ತೆರಳೋದಕ್ಕೆ ಅವಕಾಶ.
ಬಿಸ್ನೆಸ್ ಇದ್ದಿಲ್ಲ ನಮ್ಗೆ, ಕೆಲಸ ಇದ್ದಿಲ್ಲ. ನಾವಿಲ್ಲಿ ಬಂದೋದ್ಮೇಲೆ ಕೆಲಸ ಆಗೈತೆ.
ಅವರು ಬೇಕಾದಷ್ಟು ಭಕ್ತಾದಿಗಳಿಗೆ ಅವರು ದರ್ಶನ ಕೊಟ್ಟಿದ್ದಾರೆ. ನಾರಾಯಣ ಅವತಾರದಲ್ಲಿ, ರಾಮರ ಅವತಾರದಲ್ಲಿ, ಕೃಷ್ಣ.
ಆ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳ್ಬೇಕಂದ್ರೆ
ಭಗವಂತನ ಆಶೀರ್ವಾದ, ಅವನ ದಯೆ, ಅವನ ಕೃಪೆ ಎಲ್ಲ ಭಕ್ತಾದಿಗಳಿಗೂ ಅನ್ವಯಿಸಲಿ. ಯಾವ ರೀತಿ ಒಳ್ಳೆಯವ್ರು ಮಾಡ್ಬೇಕು ಖಂಡಿತವಾಗಿ ಮಾಡ್ತಾರೆ ಅವ್ರು. ಅವ್ರು ಹೇಳ್ದಂಗೆ ಕೇಳ್ಬೇಕಷ್ಟೇನೆ. ಭಕ್ತಿ ಇರ್ಬೇಕು, ಜ್ಞಾನ ಇರ್ಬೇಕು, ನಂಬಿಕೆ ಇರ್ಬೇಕು.
ವಾರ ಕೂಡ ದಾಸೋಹ ನಡೆಯುತ್ತೆ. ಸೊ ಯಾರಿಗೆ ಆಗ್ಲಿ ಇಷ್ಟೇ ಅಷ್ಟೇ ಅಂತ ಇಲ್ಲ, ಅವ್ರಿಗೆ ತೃಪ್ತಿ ಆಗೋಷ್ಟು ಅವರು ತಿಂತಾರೆ.
ಅವನ ಸೇವೆನೂ ಮಾಡ್ತಾ ಇರ್ತಾರೆ. ನಮಗೂ ಸೇವೆ ಮಾಡೋ ಭಾಗ್ಯ ಒಂದು ಸಿಕ್ಕಿದೆ. ನಾವು ಕೊನೆ ಉಸಿರಿರೋವರೆಗೂ ಆ ಭಾಗ್ಯನ ಬಿಡದೆ ಮಾಡ್ಕೊಂಡು ನಾವು ಈಗ ಬಂದು ಕಲಿಯುಗದಲ್ಲಿ ವೆಂಕಟರಮಣ ಸ್ವಾಮಿ ಅವತಾರದಲ್ಲಿ ಬೇಕಾದಷ್ಟು ಜನ ಭಕ್ತಾದಿಗಳಿಗೆ ದರ್ಶನ ಕೊಟ್ಟು ನಾನು ಇದ್ದೀನಿ ಅಂತೇಳಿ ಅವ್ರು ತೋರಿಸಿದ್ದಾರೆ. ಆ ಒಂದು ಕಾರಣ ಸ್ಟಾರ್ಟ್ ಆದ್ರೆ ರಾತ್ರಿ ಎಂಟೂವರೆವರೆಗೂ ಅನ್ನದಾನ. ಶ್ರೀ ನಂದಕುಮಾರ್ ಸ್ವಾಮೀಜಿಗಳಾದಂಥ ನಾನು ಎಲ್ಲ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಎಲ್ಲ ಭಕ್ತಾದಿಗಳಿಗೆ ವಂದನೆಗಳ ಪೂರ್ವಕ ವಂದಿಸುತ್ತೇನೆ. ಭಗವಂತನ ಆಶೀರ್ವಾದ, ಅವನ ದಯೆ, ಅವನ ಕೃಪೆ ಎಲ್ಲ ಭಕ್ತಾದಿಗಳಿಗೂ ಅನ್ವಯಿಸಲಿ. ಅವರು ಒಳ್ಳೆ ಜ್ಞಾನಿಗಳು, ಒಳ್ಳೆ ಭಕ್ತರು ಆಗ್ಲಿ, ಆ ಭಗವಂತನ ಒಂದು ಆರಾಧನೆ ಮಾಡ್ಲಿ ಎಲ್ಲಾರು ಅಂತೇಳಿ ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಬಂದು ಭಗವಂತನ ಆಶೀರ್ವಾದ ತಕೊಂತಾ ಇರ್ತಾರೆ. ಅವನ ಸೇವೆನೂ ಮಾಡ್ತಾ ಇರ್ತಾರೆ. ನಮಗೂ ಸೇವೆ ಮಾಡೋ ಭಾಗ್ಯ ಒಂದು ಸಿಕ್ಕಿದೆ. ನಾವು ಕೊನೆ ಉಸಿರಿರೋವರೆಗೂ ಆ ಭಾಗ್ಯನ ಬಿಡದೆ ಮಾಡ್ಕೊಂಡು ನಾವು ಹೋಗ್ತಾ ಇರ್ತೀವಿ. ಯಾಕಂತಂದ್ರೆ ಅವರು ಶ್ರೀಕೃಷ್ಣ ಪರಮಾತ್ಮನವನು. ಅವರು ಬೇಕಾದಷ್ಟು ಭಕ್ತಾದಿಗಳಿಗೆ ಅವರು ದರ್ಶನ ಕೊಟ್ಟಿದ್ದಾರೆ. ನಾರಾಯಣ ಅವತಾರದಲ್ಲಿ, ರಾಮರ ಅವತಾರದಲ್ಲಿ, ಕೃಷ್ಣ ಅವತಾರದಲ್ಲಿ, ಈಗ ಬಂದು ಕಲಿಯುಗದಲ್ಲಿ ವೆಂಕಟರಮಣ ಸ್ವಾಮಿ ಅವತಾರದಲ್ಲಿ ಬೇಕಾದಷ್ಟು ಜನ ಭಕ್ತಾದಿಗಳಿಗೆ ದರ್ಶನ ಕೊಟ್ಟು ನಾನು ಇದ್ದೀನಿ ಅಂತೇಳಿ ಅವ್ರು ತೋರಿಸಿದ್ದಾರೆ. ಅವ್ರದ್ದೇನೆ, ನಮ್ದೇನಿಲ್ಲ. ನಾನೇನಿದ್ರು ಭಕ್ತನಾಗಿ ಸೇವೆಕರ್ತನಾಗಿ ಅವನು ಸಹ ಇದ್ರಲ್ಲಿ ಸೇವೆ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಭಕ್ತಾದಿಗಳೇ. ಅವ್ರು ತರೋದು ಅವರೇ, ಅವ್ರು ಮಾಡೋದು ಅವರೇ, ಕೊಡೋದು ಅವರೇ, ಎಲ್ಲ ಅವ್ರದ್ದೇ, ನಮ್ದೇನು ಇಲ್ಲ. ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ರಾತ್ರಿ ಎಂಟೂವರೆವರೆಗೂ ಅನ್ನದಾನ ನಡೀತಾನೆ ಇರ್ತದೆ. ಎಲ್ಲ ಭಕ್ತಾದಿಗಳಿಂದ ನಡೀತಾ ಇರ್ತದೆ. ನಮ್ದೇನು ಅಲ್ಲಿ ಪಾತ್ರ ಇಲ್ಲ. ನಾವೇನಿದ್ರು ಭಗವಂತನ ಆರಾಧನೆ ಮಾಡೋದು ಅಷ್ಟೇ ನಮ್ ಕೆಲಸ. ಕರುಣಾಮಯ ಅವರು. ಅವರು ಕೆಟ್ಟವ್ರನ್ನ ಯಾವ ರೀತಿ ಒಳ್ಳೆಯವ್ರನ್ನ ಮಾಡ್ಬೇಕು ಖಂಡಿತವಾಗಿ ಮಾಡ್ತಾರೆ ಅವರು. ಅವ್ರು ಹೇಳ್ದಂಗೆ ಕೇಳ್ಬೇಕಷ್ಟೇನೆ. ಭಕ್ತಿ ಇರ್ಬೇಕು, ಜ್ಞಾನ ಇರ್ಬೇಕು, ನಂಬಿಕೆ ಇರ್ಬೇಕು. ಅವರಲ್ಲಿ ಒಂದು ದೃಢವಾದಂತ ಸಂಕಲ್ಪ ಇಟ್ಕೊಂಡು ಅವ್ನ ಸೇವೆ ಮಾಡ್ಬೇಕು. ಆಯಪ್ಪನ ಸೇವೆನ ಮಾಡಿದ್ರೆ ನಮ್ಮಲ್ಲಿರೋಂಥ ಹಮ್ಮು ಎಲ್ಲ ಹೋಗಿ, ನಾನು ಅವನ ಅಹಂಕಾರ ಎಲ್ಲ ಹೋಗಿ ಒಳ್ಳೆ ಜ್ಞಾನಿಗಳಾಗಿ ಒಳ್ಳೆ ಭಕ್ತರಾಗಿ ನಾವು ಮುಂದೆ ತೆರಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಒಳ್ಳೆ ಮನುಷ್ಯರಾಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅವರು. ಇದ್ರೆ ಮಾಡ್ಬೋದು, ಇಲ್ಲ ಅವ್ರ ಪಾಡಿಗೆ ಅವ್ರು ಇರ್ಬೋದು ಅಷ್ಟೇನೆ. ಇದು ಸುಮಾರು ನಮ್ಮ ತಾತನ ಕಾಲದ ಇತಿಹಾಸ ಇದು. ಅವರು ಇಲ್ಲಿನ ಸೇವೆಯನ್ನು ಮಾಡ್ಕೊಂಡು ಆ ಒಂದು ಆ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಅವ್ರು ಬೇಕಾದಷ್ಟು ಕಷ್ಟಗಳೆಲ್ಲ ಬಿದ್ದು ಮನೆ ಮಠ ಆಸ್ತಿ ಪಾಸ್ತಿ ಮುಂದ್ಬಿಟ್ಟು ಎಲ್ಲ ಕಳ್ಕೊಂಡು ಹೋಗ್ಬಿಟ್ರು. ಎಲ್ಲ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ರು. ಆಮೇಲೆ ನಾವು ಇಲ್ಲಿ ಬಂದ ಮೇಲೆ ಭಗವಂತ ನಮ್ಮನ್ನ ಕೈ ಹಿಡಿದು ಕಾಪಾಡಿ ನಮ್ಮನ್ನ ರಕ್ಷಣೆ ಮಾಡಿ ಮುಂದೆ ಹೋಗೋದಕ್ಕೆಲ್ಲ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ನಾವು ಇವತ್ತು ಚೆನ್ನಾಗಿದ್ದೀವಿ, ಆನಂದವಾಗಿದ್ದೀವಿ, ಸಮೃದ್ಧಿಯಾಗಿದ್ದೀವಿ. ಒಳ್ಳೆ ಜ್ಞಾನ ಆಗಿ ಒಳ್ಳೆ ಭಕ್ತರಾಗಿ ಅವ್ನ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಗೆ ಸಾಕು. ಎಲ್ಲ ಗ್ರಾಮದಿಂದ ಬರ್ತಾರೆ. ಈ ಊರು ಆ ಊರು ಅನ್ನೋದೇನಿಲ್ಲ, ಎಲ್ಲ ಕಡೆ ಮೈಸೂರು ಕಡೆ ನಿಂಕ ಬರ್ತಾರೆ, ಮಂಡ್ಯ ಕಡೆ ನಿಂಕ ಬರ್ತಾರೆ, ಪಾಂಡವಪುರ ಕಡೆ ನಿಂಕ ಬರ್ತಾ ಇರ್ತಾರೆ, ಈ ಕಡೆ ದೇವನಹಳ್ಳಿ, ಚಿಂತಾಮಣಿ, ಎಲ್ಲ ಕಡೆ ಎಲ್ಲ ಕಡೆನೂ ಭಕ್ತರು ಬರ್ತಾರೆ. ಅವ್ರವ್ರ ಸೇವೆ ಅವ್ರು ಮಾಡ್ತಾ ಇರ್ತಾರೆ. ಭಗವಂತ ಅವ್ರಿಗೆ ಒಳ್ಳೇದ್ ಮಾಡಿರ್ತಾನೆ. ಆ ಒಂದು ಭಾಗ್ಯನ ಅವ್ರು ತಗೊಂಡು ಹೋಗಿ ಅವರು ಆ ಅಪ್ಪನ ಮರೀದೆ ಅವ್ರ ಸೇವೆನ ಏನಿದೆಯೋ ಅವ್ರು ಖಂಡಿತವಾಗಿ ಎಲ್ಲ ಭಕ್ತಾದಿಗಳೆಲ್ಲ ಬಂದು ಮಾಡ್ತಾರೆ. ಎಲ್ಲಾ ಭಕ್ತರು ಒಳ್ಳೆ ಭಕ್ತರಾಗಿ ಮುಂದೆ ತೆರಳೋದಕ್ಕ ನಾನು ಒಂದು ಅವ್ರಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ಒಳ್ಳೆ ಭಕ್ತರಾಗಿ, ಒಳ್ಳೆ ಜ್ಞಾನಿಗಳಾಗಿ, ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಆ ಮಾಡಿ ಆ ಒಂದು ವೈಕುಂಠ ಕಥೆ ಶ್ರೀಮನು ಕೃಷ್ಣ ಪರಮಾತ್ಮನಿಗೆ ಒಳ್ಳೆ ಜ್ಞಾನಿಗಳು ಒಳ್ಳೆ ಭಕ್ತರಾಗಿ ನೀವು ತೆರಳ್ರಿ, ಒಳ್ಳೇದಾಗ್ಲಿ, ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ.
ಅಂದಿ ಅವ್ರ ಕೈಲಿ ಏನಾಗುತ್ತೋ ಅದನ್ನ ಮಾಡುವಂತ ದೇವ್ರು ಅವ್ರು. ಸಾಕಷ್ಟು ವಿಚಾರಗಳು ನಾವ್ ನೋಡ್ತಾ ಬರ್ತಿದೀವಿ, ಸಾಕಷ್ಟು ಪವಾಡಗಳನ್ನ ನೋಡ್ತಾ ಬರ್ತಿದೀವಿ ನಮ್ ದೇವಸ್ಥಾನದಲ್ಲಿ. ನನ್ನ ಹೆಸರು ಲಾವಣ್ಯ. ಆ ನಾನ್ ಚಿಕ್ಕ ವಯಸ್ಸಿಂದ ದೇವಸ್ಥಾನನ ನೋಡ್ತಾ ಇರೋದು. ಆ ಭಕ್ತರಾಗಿ ಬರ್ತಿರೋದು ಇಪ್ಪತ್ತು ವರ್ಷ, ಹದಿನೈದು ಇಪ್ಪತ್ತು ವರ್ಷ. ಆ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳ್ಬೇಕಂದ್ರೆ, ಫಸ್ಟ್ ಸ್ವಾಮೀಜಿ ಅವರ ಪ್ರತಿ ವರ್ಷ ಕೂಡ ನಮ್ಮ ದೇವಸ್ಥಾನದಲ್ಲಿ ಒಂದು ಹೊಸ ಹೊಸ ವಿಚಾರಗಳನ್ನ ಅಡಾಪ್ಟ್ ಮಾಡ್ತಿರ್ತೀವಿ. ಅದು ಬರೀ ಆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗಲ್ಲ, ಜನಕ್ಕೂ ಕೂಡ ಸಂಬಂಧಪಟ್ಟಂಗೆ ಅವ್ರಿಗೂ ಒಳ್ಳೇದಾಗೋ ತರ ಆ, ಏನಾದ್ರು ಒಂದಷ್ಟು ವಿಚಾರಗಳನ್ನ ಡೆವಲಪ್ ಮಾಡ್ತಾ ಹೋಗ್ತಾರೆ. ಸಾಕಷ್ಟು ಕಡೆ ಫೆಸಿಲಿಟೀಸ್ ಗಳಿರಲ್ಲ. ಸೊ ಇಲ್ಲಿ ನೋಡಿದಾಗ ನಮ್ಗೆ ನೀರಿನಲ್ಲಿ ಕೂಡ ಬಿಸಿನೀರು, ತಣ್ಣೀರು ಮತ್ತೆ ಕೋಲ್ಡ್ ವಾಟರ್ ಮೂರು ಕೂಡ ಫೆಸಿಲಿಟಿ ಇದೆ. ಅಂಡ್ ಎರಡ್ ಗೇಟ್ ಇದೆ. ಒಂದು ರಾಜಗೋಪುರ ಇದೆ, ಅಲ್ಲಿ ನಾರ್ಮಲ್ ನಮ್ಮಂತವ್ರಾದ್ರೆ ನಡ್ಕೊಂಡ್ ಬಂದ್ಬಿಡ್ತಾರೆ, ವಯಸ್ಸಾದವ್ರಿಗೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಸಪರೇಟ್ ಗೇಟ್ ಇದೆ. ಸೊ ಅಲ್ಲಿಂದ ಅವರು ಡೈರೆಕ್ಟ್ ದರ್ಶನಕ್ಕೆ ಬರ್ಬೋದು. ಈ ತರದ್ ಒಂದ್ ಫೆಸಿಲಿಟಿ ಇದೆ. ಪ್ರತಿ ಶನಿವಾರ ಕೂಡ ದಾಸೋಹ ನಡೆಯುತ್ತೆ. ಸೊ ಯಾರಿಗೆ ಆಗ್ಲಿ ಇಷ್ಟೇ ಅಷ್ಟೇ ಅಂತ ಇಲ್ಲ, ಅವ್ರಿಗೆ ತೃಪ್ತಿ ಆಗೋಷ್ಟು ಅವರು ತಿನ್ಬೋದು. ಹೇಳ್ಬೇಕಂದ್ರೆ ಸಾಕಷ್ಟು ವಿಚಾರಗಳಿದೆ. ಯಾಕಂದ್ರೆ ನನ್ನ ಜೀವನದಲ್ಲಿ ತುಂಬಾ ಪ್ರಭಾವ ಬೀರಿದಂತ ವ್ಯಕ್ತಿ ಅಂತ ಹೇಳ್ಬೋದು. ಅವ್ರು ನನ್ ನನ್ನ ಒಂದು ಜೀವನಕ್ಕೆ ಅಂತಲ್ಲ, ಸಾಕಷ್ಟು ಜನ ಹೆಣ್ಮಕ್ಳು, ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಅವರು ಮಾರ್ಗ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ, ನಮ್ ಗೌರ್ಮೆಂಟ್ ಶಾಲೆಗೆ ಆಗಿರ್ಬೋದು, ಅಲ್ಲಿ ಅವ್ರ ಪುಸ್ತಕಗಳಾಗಿರ್ಬೋದು, ಪೆನ್ಸ್ ಆಗಿರ್ಬೋದು, ಆ ಬಡವರಿಗೆ ಆ, ಕೆಲವು ಮೆಡಿಕಲ್ ಕ್ಯಾಂಪ್ಸ್ ಗಳನ್ನ ಆಗಿರ್ಬೋದು, ಈ ತರ ಸಾಕಷ್ಟು ವಿಚಾರಗಳನ್ನ ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ತರ್ತಾ ಇದ್ದಾರೆ. ಅಂಡ್ ಬರೀ ಅದಂತ ಅಲ್ಲ, ಯಾರಾದ್ರೂ ಆ, ಇಲ್ಲ ನನ್ ಮಕ್ಳಿಗೆ ಫೀಸ್ ಕಟ್ಟಕ್ ಆಗ್ತಿಲ್ಲ ಅಂದ್ರೆ ಅವ್ರ ಸ್ವಂತ ದುಡ್ಡಿಂದ ಅವ್ರು ಕೊಟ್ಟು ಓದಿಸ್ತಾ ಇದ್ದಾರೆ. ಸೊ ಆ ಆ ತರದ ಒಂದ್ ಒಳ್ಳೆ ವ್ಯಕ್ತಿತ್ವ ಅವ್ರದ್ದು. ಪ್ರತಿಯೊಬ್ಬರು ಎಕ್ಸ್ಪೆಕ್ಟೇಷನ್ಸ್ ಅಂತ ಇರುತ್ತೆ. ಎಕ್ಸ್ಪೆಕ್ಟೇಷನ್ ನಿಮಗೆ ಹೇಗಿರುತ್ತೆ, ದೇವ್ರಿಗೂ ಕೂಡ ನಿಮ್ ಕಡೆಯಿಂದ ಒಂದ್ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅದು ಭಕ್ತಿ ಅಂತ. ಸೊ ಆ ಭಕ್ತಿನ ನೀವು ಕರೆಕ್ಟ್ ಆಗಿ ಕೊಟ್ರೆ ದೇವ್ರು ಕೂಡ ನೀವು ಹೆಂಗ್ ಕೇಳ್ಕೊಂಡಿದ್ದಾರೆ ಅದನ್ನ ಖಂಡಿತ.
ಜೈ ಶ್ರೀರಾಮ್. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಮೊಟ್ಟ ಮೊದಲು ಭಗವಂತನಿಗೂ ಹರಿಗುರುಗಳಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು ಹಾಗೂ ಪೂಜ್ಯ ಗುರುಗಳಿಗೂ ಸಹ ನಮ್ಮ ನಮಸ್ಕಾರಗಳು. ಸಜ್ಜನ ಬಂಧುಗಳೇ ಹಾಗೂ ಪೂಜ್ಯ ಗುರುಗಳು ನಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸಿ ಇಲ್ಲಿ ಸೇವೆಗೆ ಅವಕಾಶವನ್ನ ನಮ್ಮೆಲ್ಲರಿಗೂ ಸಹ ನನ್ನ ಎಲ್ಲರನ್ನ ಕರೆಸಿ ಎಲ್ಲರಿಗೂ ನಮ್ಮ ಮಹಿಳಾ ಸಿಬ್ಬಂದಿ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಡ್ತಿದ್ದಾರೆ. ಪ್ರತಿ ವರ್ಷದಲ್ಲಿ ಒಂದು ಮೂರು ನಾಲ್ಕು ಬಾರಿ ಸತ್ಸಂಗದ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಆ ಆ ಸಮಯದಲ್ಲಿ ನಮ್ಮನ್ನ ಆಹ್ವಾನಿಸಿ ಒಂದು ಆಹ್ವಾನ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ, ಲೋಕ ಕಲ್ಯಾಣವಾಗಲಿ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಪ್ರಾಪ್ತಿರಸ್ತು. ಜೈ ಶ್ರೀರಾಮ್.
ದೇವಸ್ಥಾನ ಒಂದ್ ಒಳ್ಳೆ ಪುಣ್ಯ ಕ್ಷೇತ್ರ ಇದು. ಪ್ರತಿ ವಾರ ಶನಿವಾರ ಶನಿವಾರ ಇಲ್ಲಿ ಪೂಜೆ ಆಗುತ್ತೆ, ಅನ್ನದಾನ ಆಗುತ್ತೆ, ಭಜನೆ ಇರುತ್ತೆ ನೈಟ್. ನಮ್ಗೆ ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ನಮ್ಗೆ ಅನುಕೂಲ ಆಗಿದೆ.
ಯಾವ ರೀತಿ ಅನುಕೂಲ ಆಗಿದೆ ಸರ್ ನಿಮ್ಗೆ?
ಚೆನ್ನಾಗ್ ಆಗೈತೆ. ಬಿಸ್ನೆಸ್ ಇದ್ದಿಲ್ಲ ನಮ್ಗೆ, ಕೆಲ್ಸ ಇದ್ದಿಲ್ಲ. ನಾವಿಲ್ಲಿ ಬಂದೋದ್ಮೇಲೆ ಕೆಲ್ಸ ಆಗೈತೆ. ಒಳ್ಳೆ ಕ್ಷೇತ್ರ ಇದು. ವರ್ಷ ವರ್ಷ ಇಲ್ಲಿ ಜಾತ್ರೆ ಆಗುತ್ತೆ, ತುಂಬಾ ಸೂಪರ್ ಆಗಿರುತ್ತೆ.
ಯಾವ ರೀತಿ ಜಾತ್ರೆ ನಡೆಸ್ತಾರೆ ಸರ್ ದೇವಸ್ಥಾನದಲ್ಲಿ ನೀವು ತಿಳಿದ ಮಟ್ಟಿಗೆ?
ಇಲ್ಲೊಂದು ಇಲ್ಲೊಂದು ಸೆವೆನ್ ಡೇಸ್ ಆಗುತ್ತೆ ಸರ್. ಚೆನ್ನಾಗ್ ಆಗುತ್ತೆ ಜಾ- ಜಾತ್ರೆ. ಅವತ್ತು ಅನ್ನದಾನ ಇರುತ್ತೆ. ಭಕ್ತಾದಿಗಳು ಒಟ್ಟು ಒಟ್ಟಿಗೂ ಜಾಸ್ತಿ ಆಗ್ತಾ ಇದ್ದಾರೆ ಇಲ್ಲಿ.